ಆಷಾಢ ಮಾಸದ ಪ್ರಯುಕ್ತ ವಿಶೇಷ ಪೂಜೆಯನ್ನ ಮಂಗಳಮುಖಿಯರು ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಗೆ ಆಗಮಿಸಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮಂಗಳಮುಖಿಯರಿಂದ ಒಂದು ಪೂಜೆ ಪುರಸ್ಕಾರ ಆಗಿದೆ. ಹೇಳಿ ಕೇಳಿ ಆಷಾಢ ಮಾಸ ಬೇರೆ. ಆಂಧ್ರ, ತೆಲಂಗಾಣ, ತಮಿಳುನಾಡಿನಿಂದ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಮಂಗಳಮುಖಿಯರಿಗೆ ಸರ್ಕಾರ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ. ಸರ್ಕಾರ ವಸತಿ ಯೋಜನೆ ಮತ್ತು ಸೌಕರ್ಯಗಳನ್ನ ನಮಗೂ ಒದಗಿಸಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ ಮಂಗಳಮುಖಿಯರು. ಸ್ಥಳೀಯ ಶಾಸಕರು ಮತ್ತು ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕು. ಕಾರ್ಯಕ್ರಮದಲ್ಲಿ ಅರುಂಧತಿ ಜಿ ಹೆಗ್ಡೆಯಿಂದ ಒತ್ತಾಯಿಸಲಾಗಿದೆ. ನಮಗೂ ಸರ್ಕಾರ ವಸತಿ ಯೋಜನೆ ಸೌಕರ್ಯಗಳನ್ನ ಒದಗಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಅಲ್ಲಿ ನೂರಾರು ಮಂಗಳಮುಖಿಯರು ಸೇರ್ಕೊಂಡಿದ್ರು ಮತ್ತು ಪೂಜೆಯನ್ನ ಸಲ್ಲಿಸಿದ್ದಾರೆ. ಆಂಧ್ರ, ತೆಲಂಗಾಣ, ತಮಿಳುನಾಡಿನಿಂದ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿರುವಂತಹ ದೃಶ್ಯ ಆಯಿತು.
ಕೂಡ ಮನೆ ಕೊಡ್ತಾ ಇಲ್ಲ. ನಾವು ಬಾಡಿಗೆ ಮನೆ ಹುಡ್ಕೊಂಡ್ರೆ ನಮ್ಗೆ ಯಾರೂ ಕೊಡ್ತಾ ಇಲ್ಲ. ನಾವು ಇಷ್ಟು ಜನ ನಾವು ಯಾಕಂದರೆ ಅಂಗಡಿಯವರು ಕೊಡೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಮಾಡ್ತಾಯಿದ್ವಿ. ದೇವರು ಅಲ್ಲಿ ಮರಿ ಮಕ್ಕಳು ತಣ್ಣಗಿರಬೇಕು. ನಮ್ಮ ಸರ್ಕಾರಕ್ಕೆ ಒಂದೇ ನಾನು ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ. ನಾವು ಇಷ್ಟು ಜನ ಇದ್ದೀವಿ, ಒಂದು ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ ನಮಗೆ. ನಮ್ಗೆ ಎತ್ಕೊಳ್ಳೋಗಿ ನಾವು ತೀರೋಗ್ಬಿಟ್ರೆ ಕೂಡ ನಮ್ಗೆ ಎತ್ಕೊಳ್ಳೋಕೆ ಹೋಗೋಕೆ ಮಸಾಣ ಕೂಡ ನಮ್ಗೇನಿಲ್ಲ, ದಾರಿ ಇಲ್ಲ, ಏನಿಲ್ಲ. ನಾನು ಸರ್ಕಾರಕ್ಕೆ ಇದೇ ಹೇಳ್ತೀನಿ, ನಮಗೆಲ್ಲ ಒಳ್ಳೆ ಸಂಚು ಮನೆಗಿನ್ನೆಲ್ಲ ಮಾಡಿಕೊಡ್ಬೇಕು. ನಮ್ಮ ಇದರಲ್ಲಿ ತುಂಬ ಜನ ಮೈ ಚೆನ್ನಾಗಿಲ್ಲ, ಅವ್ರಿಗೆ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋಗೋಕೆ ಕೂಡ ನಮಗೆ ಹತ್ರ ಕಾಸಿಲ್ಲ, ಏನಿಲ್ಲ. ಯಾಕಂದರೆ ಇವತ್ತು ಅಂಗಡಿಯವರು ಕೊಟ್ರೇ ನಾವು ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಅವ್ರ ಮರಿ ಮಕ್ಕಳು ಯಾವಾಗೂ ತಣ್ಣಗಿರ್ಬೇಕಂತ ನಾನು ಅದೇ ಬೇಡ್ಕೊಡೋದು. 20 ವರ್ಷದಿಂದ ನಾವು ಕೇಳ್ಕೊತಾ ಇದ್ದೀವಿ ಗೌರ್ಮೆಂಟ್ ಹತ್ರ ಹೋಗಿ, ನಮ್ಗೆ ಚಿಕ್ಕದು ಮನೆ ಬೇಕು ಅಂತ. ನಮ್ಗೊಂದು ದೇವಸ್ಥಾನ ಕೂಡ ಮನೆ ಕೊಡ್ತಾ ಇಲ್ಲ. ನಾವು ಬಾಡಿಗೆ ಮನೆ ಹುಡ್ಕೊಂಡ್ರೆ ನಮ್ಗೆ ಯಾರೂ ಕೊಡ್ತಾ ಇಲ್ಲ. ನಾವು ಇಷ್ಟು ಜನ ನಾವು ಯಾಕಂದರೆ ಅಂಗಡಿಯವರು ಕೊಡೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಮಾಡ್ತಾಯಿದ್ವಿ. ದೇವರು ಅಲ್ಲಿ ಮರಿ ಮಕ್ಕಳು ತಣ್ಣಗಿರಬೇಕು. ನಮ್ಮ ಸರ್ಕಾರಕ್ಕೆ ಒಂದೇ ನಾನು ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ. ನಾವು ಇಷ್ಟು ಜನ ಇದ್ದೀವಿ, ಒಂದು ಮನೆ ಇಲ್ಲ, ಮಠ ಇಲ್ಲ.
ಎಲ್ಲರೂ ಸೇರಿಕೊಂಡು ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆಷಾಢ ಮಾಸದ ಪ್ರಯುಕ್ತ ಚಾಮುಂಡೇಶ್ವರಿ ಮತ್ತು ನಾವು ಪೂಜೆ ಮಾಡುವಂಥ ಶಕ್ತಿ ದೇವತೆಗಳು ಕರ್ನಾಟಕದಲ್ಲಿರೋ ಎಲ್ಲ ಜನತೆಗೆ ಮತ್ತು ಭಾರತ ದೇಶದಲ್ಲಿರುವಂಥವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಇವತ್ತು ಸಲ್ಮಾ ನಾಯಕ್ ಮತ್ತು ಶೋಭಾ ನಾಯಕ್ ಅವ್ರ ನೇತೃತ್ವದಲ್ಲಿ ಮತ್ತು ದೊಡ್ಡ ದೊಡ್ಡವ್ರ ನೇತೃತ್ವದಲ್ಲಿ ಇಡೀ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳಿ ಅವ್ರಿಗೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ದಾತಗಳಿಂದ, ಜಿಜ್ಮಾನ್ಗಳಿಂದ ನಮ್ಗೆ ಏನು ಕೊಡ್ತಾರೋ ಅದರಿಂದನೇ ನಾವು ಬದುಕ್ತಾ ಇರ್ತಕ್ಕಂಥದ್ದು. ಅಪ್ಪ ಅಮ್ಮ ಬೇಡ ಅಂತ ಕಳಿಸಿದಾಗ ನಮ್ಮನ್ನ ಕೈ ಹಿಡ್ದಿರೋವಂಥದ್ದು ಈ ಜನತೆ. ಸೊ ಈ ಜನತೆಗೆ ಒಳ್ಳೇದಾಗಲಿ ಅಂತ ಈ ಆಷಾಢ ಮಾಸದಲ್ಲಿ ಶಕ್ತಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ.